Education is the most powerful weapon which you can use to change the world. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಜ್ಞಾನಶಕ್ತಿ ಸ್ವರೂಪಸ್ಯ ದೀಪ ಜ್ಯೋತಿ ಪ್ರಕಾಶಂ ಅಂತ ಹೇಳಿ ಈ ನೀಟ್ ಈ ಸಂಸ್ಥೆಯ ಪರಿಶ್ರಮ ಸಂಸ್ಥೆಯ ಈಶ್ವರ್ ನೇತೃತ್ವದ ಸಂಸ್ಥೆಗೆ ಬಹಳ ಸಂತೋಷದಿಂದ ಇನ್ನ ಒಂದು ದೊಡ್ಡ ಶಕ್ತಿಯಾಗಿ ಇಡೀ ರಾಜ್ಯಕ್ಕೆ ಒಂದು ಹೆಸರು ಬಂದಿದೆ. ಇದರಿಂದ ಈ ರಾಜ್ಯದಿಂದ ಇವತ್ತು ಅಂತಾರಾಷ್ಟ್ರ ಮಟ್ಟಕ್ಕೂ ಕೂಡ ಇವತ್ತು ವಿದ್ಯಾರ್ಥಿಗಳನ್ನ ಕಳಿಸಿ ನೀವೆಲ್ಲ ಈ ಸಂಸ್ಥೆಯ ದೊಡ್ಡ ರಾಯಭಾರಿಗಳಾಗಿದ್ದೀರಿ. ನೀವೆಲ್ಲ ದೊಡ್ಡ ದೊಡ್ಡ ಇದಾದ್ಮೇಲೆ ಈ ಸಂಸ್ಥೆ ಬಗ್ಗೆ ಗಮನದಲ್ಲಿಟ್ಕೊಂಡು ನೀವು ಕೂಡ ಈ ಸಂಸ್ಥೆಗೆ ಸಹಾಯ ಮಾಡಿ ಇದಕ್ಕೊಂದು ದೊಡ್ಡ ಶಕ್ತಿ ತುಂಬುವಂತ ಕೆಲಸ ತಾವೆಲ್ಲ ಮಾಡಬೇಕು.